ಪ್ರಿಯ ವೀಕ್ಷಕರೇ, ತಾವಿಲ್ಲಿ ಏನ್ ನೋಡ್ತಾ ಇದ್ದೀರಿ, ಇದು ಕಣಜ ಅಂತ ಹೇಳ್ತಾರೆ. ಏನಪ್ಪ ಕಣಜ ಅಂತ ಹೇಳಿ ಕೆಲವೊಂದು ಪ್ರಶ್ನೆ ಬರ್ಬೋದು. ಈಗಿನ ವಿದ್ಯಮಾನದಲ್ಲಿ ಆಧುನಿಕ ಕಾಲಗತಿಯಲ್ಲಿ ಹೇಳ್ಬೇಕಂತ ಹೇಳಿದ್ರೆ, ನಾವು ಯಾವ ತರ ಮನೆಯೊಳಗೆ ಫ್ರಿಡ್ಜ್ ಇಟ್ಕೊಂಡಿರ್ತೀವಿ, ಯಾವ್ದಾದ್ರು ವಸ್ತು ಬಳಕೆಗೆ ಫ್ರಿಡ್ಜ್ ಇಟ್ಕೊಂಡಂಗೆ ಆಗಿನ ಕಾಲದಲ್ಲಿ ಭತ್ತ ಶೇಖರಣೆ ಮಾಡಕ್ಕೆ ಕಣಜ ಅಂತ ಬಳಸ್ತಾ ಇದ್ರು. ಈ ಕಣಜದ ಬಗ್ಗೆ ಯಾವ ತರದಲ್ಲಿ ಬಳಕೆ ಇದೆ, ಏನ್ ಲಾಭ ಇದೆ ಅಂತ ಹೇಳಿ ಅರ್ಜಿ ರಮೇಶ್ ಅವರು ತಿಳಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಅರ್ಜಿ ರಮೇಶ್ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ ಇದ್ದೇನೆ. ವಿಶೇಷವಾಗಿ ಕಣಜ, ಇತ್ತೀಚಿನ ಕಾಲಮಾನದಲ್ಲಿ ಮಕ್ಕಳಿಗೆ ಕಣಜ ಅಂದ್ರೆ ಏನು ಅಂತ ಗೊತ್ತಿಲ್ಲ, ಯಾವ ತರ ಬಳಕೆ ಅಂತ ಗೊತ್ತಿಲ್ಲ. ಈ ಕಣಜ ಅಂತ ಹೇಳ ಅಂದ್ರೆ ಏನು, ಯಾವ ತರ ಬಳಕೆ ಮಾಡ್ತಾರೆ, ಇದ್ರ ಬಗ್ಗೆ ನಿಮಗೇನ್ ಅನುಭವ ಇದೆ?
ಈ ಕಣಜ ಅಂದರೆ ಇದು ಬಿದಿರಲ್ಲಿ ಮಾಡ್ತಕ್ಕಂಥ ಕಣಜ. ಇದು ಬಿದಿರಲ್ಲಿ ಮಾಡ್ತಕ್ಕಂಥ ಕಣಜ, ಭತ್ತ ಶೇಖರಣೆಗಾಗಿ ಇದನ್ನ ಮಾಡ್ತಕ್ಕಂಥ ಕಣಜ. ಇತ್ತೀಚಿನ ದಿನದಲ್ಲಿ ಒಂದು ಹತ್ತು ವರ್ಷದ ನಂತರ ಈ ಸೀಟ್ ಕಣಜ ಅಂತ ಬಂತು.
ಹ್ಮ್
ಆ ಸೀಟ್ ಕಣಜ ನಾವು ಮಾಡ್ಕೊಂಡಿದ್ದೀವಿ, ಅಲ್ಲಿ ಇದೆ ಈಗ.
ಹ್ಮ್ ಹ್ಮ್ ಶೀಟ್ ಕಣಜನೂ ಇದೆ.
ಹಾಂ ಹಾಂ ಅದಿದೆ.
ಈ ಬಿದ್ರು ಕಣಜ ಮತ್ತು ಶೀಟ್ ಕಣಜದಲ್ಲಿ ಇರೋ ವ್ಯತ್ಯಾಸ ಏನು?
ವ್ಯತ್ಯಾಸ ಏನಪ್ಪ ಅಂದ್ರೆ, ಇವತ್ತಿನ ಹೊಸ ತಳಿ ಭತ್ತನ ಆ ಕಣಜದಲ್ಲಿ ಇಡಕ್ ಬರೋದಿಲ್ಲ, ತಕ್ಷಣ ಥಂಡಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಭತ್ತ ಈ ಸೀಟಿಗೆಲ್ಲ ಹಿಡಿತೈತಿ, ಹಾಳಾಗತ್ತೆ. ಇದರಲ್ಲಿ ಗಾಳಿ ಆಡೋದ್ರಿಂದ ಈ ಈ ಕಣದಲ್ಲಿ ಭತ್ತ ಏನೂ ಆಗೋದಿಲ್ಲ. ಹಾಗಾಗಿ ಹಿಂದೆ ಏನು ಈ ಬಿದಿರು ಕಣಜ ಅನ್ನೋದು ಇತ್ತು, ಅದೇ ಕಣಜಕ್ಕೆ ಈಗ ನಾವು ವಾಪಸ್ ಮರು ಬರ್ತಾ ಇದೀವಿ.
ಈಗ ಬಿದ್ರು ಕಣಜದಲ್ಲಿ ನಾವು ಭತ್ತ ಹಾಕ್ಬೇಕು ಅಂತ ಹೇಳಿದ್ರೆ ಮೊಟ್ಟ ಮೊದಲಿಗೆ ಏನ್ ಸಿದ್ಧತೆ ಮಾಡ್ಕೋಬೇಕಾಗತ್ತೆ?
ಇದು ಏನಿಲ್ಲ, ಈ ಕಣಜ ಅಂತ ಹೇಳಿ ರೆಡಿ ಮಾಡೋರು ಇದ್ದಾರೆ ಈ ಕಣಜನ.
ಹ್ಮ್
ಇದಕ್ಕೆ ಒಂದು ನಾಲ್ಕರಿಂದ ಐದು ಸಾವಿರ ರೇಟ್ ಇದೆ ಈ ಕಣಜಕ್ಕೆ.
ಎಷ್ಟು ಉದ್ದ ಎಷ್ಟು ಅಗಲ ಇರುತ್ತೆ?
ಇದು ಒಂದು ಇಪ್ಪತ್ತೈದು ಅಡಿ ಉದ್ದ ಇರುತ್ತೆ, ಒಂದು ಐದರಿಂದ ಆರು ಅಡಿ ಎತ್ತರ ಇರುತ್ತೆ ಇದು. ಇದನ್ನು ತಂದ್ಬಿಟ್ಟು ಒಂದು ಎರಡು ದಿವಸ ನೀರಲ್ಲಿ ನೆನೆಸಿ, ಆಮೇಲೆ ಸಗಣಿಯಲ್ಲಿ ಬಳ್ದು ಇದನ್ನು ಈ ಟೇಪ್ ಕಟ್ಟಿ ಭತ್ತ ಹಾಕಿದ್ರೆ ಆಯ್ತು, ಏನೂ ಆಗಲ್ಲ ಭತ್ತ ಇದರಲ್ಲಿ, ಚೆನ್ನಾಗಿ.
ಎಷ್ಟು ದಿನದ ತನಕ ಭತ್ತ ಇಡ್ಬೋದು?
ಇದು ಒಂದೂವರೆ ಎರಡು ವರ್ಷ ತನಕ ಭತ್ತ ಇಡೋಕ್ಕೆ ಏನು ತೊಂದರೆ ಇಲ್ಲ.
ಎರಡು ವರ್ಷ ತನಕನೂ ಇಡ್ಬೋದು.
ಎರಡು ವರ್ಷ ತನಕ ಇಡು, ಭತ್ತ ಏನು ಹಾಳಾಗಲ್ಲ ಇದರಲ್ಲಿ.
ಹ್ಮ್ ಹ್ಮ್ ಏನಾದ್ರು ಕೆಮಿಕಲ್ಲು ಅದು ಔಷಧಿ ಏನಾದ್ರು ಮಾಡ್ಬೇಕಾ ಇದಕ್ಕೆ?
ಏನಪ್ಪ ಅಂತ ಸದ್ಯಕ್ಕೆ ಏನು ಬೇಡ. ಈಗ ಏನಾಯ್ತು, ಹೊಸ ತಳಿ ಭತ್ತ ಬಂದ ಮೇಲೆ ಈಗ ಅದಕ್ಕೊಂದು ಹುಳ ಬೀಳ್ತೈತಿ, ಓಡು ಹುಳು ಟೇಪು, ಅದು ಭತ್ತ ಕೊರಿತೈತೆ ಅದು.
ಹ್ಮ್
ಹಂಗಾಗಿ ಹೊಸ ತಳಿ ಭತ್ತನ ಭಾಳ ದಿವಸ ಇಡೋಕ್ಕಾಗಲ್ಲ. ಹಂಗಾಗಿ ಜನಗಳು ಏನು ಮಾಡ್ತಾರೆ, ಒಂದು ವರ್ಷಕ್ಕೆ ಆಗುವಷ್ಟು ಮಾತ್ರ ಊಟಕ್ಕೆ ಉಪಯೋಗ ಇಡ್ತಾರೆ. ಆಮೇಲೆ ಎಲ್ಲ ಒಂದು ವರ್ಷ ಇಡಬಹುದು.
ಕನಿಷ್ಠ ಒಂದ್ ವರ್ಷ ಆದ್ರೂ ಇಡ್ಬೋದು. ಆ ಒಂದು ಒಂದೂವರೆ ವರ್ಷ.
ಅದಕ್ಕೆ ಏನಪ್ಪ ಅಂದರೆ ಕೆಲವರು ಹುಳ ಆಗ್ತೈತಿ ಅಂತ ಹೇಳಿ ಸುಣ್ಣ ಬೆರೆಸ್ತಾರೆ. ಆಮೇಲೆ ಅದಕ್ಕೊಂದು ಮಾತ್ರೆ ಸಿಗುತ್ತೆ, ಆ ಮಾತ್ರೆನೂ ಕಟ್ಟಿ ಹಾಕ್ತಾರೆ, ಅವಾಗ ಕಡಿಮೆ ಆಗುತ್ತೆ ಅದು ಹುಳ.
ಹ್ಮ್ ಹ್ಮ್ ಜಿಟ್ಟೆ ತರ ಮುಂಚೆ ಭತ್ತದಲ್ಲಿ ಇರ್ತಿತ್ತು, ಈಗೆಲ್ಲ
ಅದು ಕಡಿಮೆ ಇದೆ ಈಗ. ಅದು ಏನು ಎಫೆಕ್ಟ್ ಕೊಡಲ್ಲ, ಭತ್ತ ಏನು ಹಾಳು ಮಾಡಲ್ಲ ಅದು.
ಹಾ ಲಕ್ಕಿ ಸೊಪ್ಪು ಲಕ್ಕಿ ಸೊಪ್ಪು ಹಾಕ್ತಾ ಇದ್ರು.
ಹಾಂ, ಲಕ್ಕಿ ಸೊಪ್ಪು ಅಥವಾ ನೀಲಗಿರಿ ಸೊಪ್ಪು ಇವೆರಡರಲ್ಲಿ ಹಾಕ್ತಾರೆ.
ಈಗ ನೀವೇನ್ ಹಾಕ್ತೀರಿ? ಈಗ್ಲೂ ಲಕ್ಕಿ ಸೊಪ್ಪು ಹಾಕ್ತಾರ?
ಈ ಕಡಿಮೆ ಹಾಕ್ತಾರೆ. ಈಗೆಲ್ಲ ಮಾತ್ರೆ ಎಲ್ಲ ಬಂದ್ಬಿಟ್ಟವಲ್ಲ, ಮಾತ್ರೆ ಹಾಕ್ತಾರೆ.
ಆಧುನಿಕತೆಗೆ ಜಾಸ್ತಿ ಒತ್ತು ಮತ್ತು ಒಲವು.
ಒತ್ತು ಒಲವು ಈಗ
ಈಗ ನೀವು ಎಷ್ಟು ವರ್ಷದಿಂದ ಈ ತರ ಕಣಜದಲ್ಲೇ ಭತ್ತ ಉಳಿಸ್ಕೊಂಡು ಬರ್ತಾ ಇದ್ದೀರಿ?
ಸಾಮಾನ್ಯ ಅಂದರೆ ಈಗ ನಮ್ಮದೇ ಈಗ ಮೂವತ್ತು ವರ್ಷದ ಕಾಲ, ನೆಕ್ಸ್ಟು ನಮ್ಮ ಅಪ್ಪರ ಕಾಲದಿಂದಲೂ ಈಗ ಎಪ್ಪತ್ತು ಎಂಬತ್ತು ವರ್ಷ ಅದು ಹಿಂದಿಂದಲೂ ಈ ಕಣದಲ್ಲಿ.
ನಿಮ್ ತಂದೆಯ ಪರಿಚಯ ಏನು?
ನಮ್ಮ ತಂದೆಯವರು ಅರ್ಜಿ ಹುಚ್ಚಪ್ಪ ಅಂತ ಹೇಳಿ.
ಏನ್ ಅರ್ಜಿ ಇದು?
ಅದು ಹಿಂದೆ ಯಾವುದೋ ಒಂದು ಜಮೀನು ಕಾಲದಲ್ಲಿ ಅರ್ಜಿ ಜಾಸ್ತಿ ಕೊಡೋರಂತೆ, ಅದೇ ಹೆಸರೇ ಮೂಲತಃ ಆಗ್ಬಿಡುತ್ತೆ ಅರ್ಜಿ ಹುಚ್ಚಪ್ಪ ಅಂತ ಹೇಳಿ.
ಓಹೋ. ಸರ್ಕಾರಕ್ಕೆ ಆ ಇಲಾಖೆಗಳಿಗೆ ಅರ್ಜಿ ಕೊಡೋದ್ರಲ್ಲಿ ನಿಮ್ ಕುಟುಂಬ ಫೇಮಸ್.
ಹಾಂ, ಅವತ್ತೇನೋ ಇತ್ತು ಅಂತ ಹೇಳಿ ಯಾವುದೋ ಜಮೀನಿನ ನಾವೇನು ಯಾವುದು ಕೊಟ್ಟಿಲ್ಲ.
ನೀವ್ ಯಾರಿಗಾರು ಅರ್ಜಿ ಕೊಟ್ಟಿದ್ದೀರಾ?
ಈ ಬಂಗಾರ ಕಮ್ಮಿ ಕೊಟ್ಟಿದ್ದೀವಲ್ಲ,
ತಂದೆ ಅಜ್ಜ ತಂದೆ ಕೊಟ್ಟಂತ ಅರ್ಜಿ ಉಳಿಸ್ಕೊಂಡು ಹೋಗ್ತಾ ಇದ್ದೀರಿ.
ಉಳಿಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾ, ಹೀಗೆ ಉಳಿಸ್ಕೊಂಡು ಹೋಗಿ. ವೀಕ್ಷಕರೇ, ಇದೊಂದು ಕಣಜ ಅರ್ಜಿ ರಮೇಶ್ ಅವ್ರ ಮನೆಯಲ್ಲಿ ನೋಡಿದ್ವಿ. ಬಹಳ ದಿನಗಳ ಕಾಲ ನೆನಪಿಗೆ ಬರುವಂತ ಕಣಜ. ಯಾಕಂದ್ರೆ ನಾವೆಲ್ಲ ಸಣ್ಣಕ್ಕಿರ್ಬೇಕಾದ್ರೆ ಭತ್ತ ರಕ್ಷಣೆಗೋಸ್ಕರ ಈ ಕಣಜದಲ್ಲೇ ಇಡ್ತಿದ್ರು, ಬಿದಿರು ಕಣಜದಲ್ಲಿ. ಈಗಿನ ಕಾಲಮಾನ ಎಲ್ಲ ತಗೊಂಡೋಗಿ ಮಿಲ್ಲಲ್ಲಿ ಇಡ್ತಾರೆ, ಎಲ್ಲೆಲ್ಲೋ ಇಡ್ತಾರೆ, ಮಾರೋದೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
ಜಾಸ್ತಿ ಆಗ್ಬಿಡುತ್ತೆ, ಊಟಕ್ಕೆ ಆಗುವಷ್ಟು ಭತ್ತ ಮಾತ್ರ.
ಈಗ ಊಟಕ್ಕಾಗುವಷ್ಟು ಭತ್ತ ಮಾತ್ರ ಮನೆಯಲ್ಲಿ ಚೀಲದಲ್ಲಿ ತಂದು ಇಟ್ಕೊಬಿಡ್ತಾರೆ. ಮುಂಚಿನ ಕಾಲದಲ್ಲಿ ಅಷ್ಟು ಭತ್ತ ಕಣಜದಲ್ಲಿ ಇಡ್ತಿದ್ರು, ಬೇರೆಯವ್ರಿಗೆ ಬೇಕು ಅಂತ ಹೇಳಿದ್ರು ಬಂದು ಕಣಜದಿಂದ ತಗೊಂಡು ಹೋಗ್ತಾ ಇದ್ರು. ಈ ಒಂದು ಕಣಜದ ನೆನಪು ಅನುಭವ ನಿಮಗೇನಿದೆ ನೀವು ಸಹ ಕಾಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಒಂದು ಕಣಜದ ಅನುಭವ ಹಂಚಿಕೊಂಡಂತ ಅರ್ಜಿ ರಮೇಶ್ ಅವರಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸಿ ಕಾರ್ಯಕ್ರಮನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
Thank you.